ಮಾತನಾಡ್ತಾರೆ ಓ ಕನ್ನಡದ ರನ್ನಗಳಿವೆ ಗರ್ಚಿಸುವುದು ಕಲಿತು ಕನ್ನಡದ ಸಿಂಹಗಳಾಗಿ ಕನ್ನಡದ ಸಿಂಹಗಳಾಗಿ ಯಾಕೆ ಈ ಹೇಳ್ತಾ ಇದ್ದಾರೆ ಇವತ್ತು ಕನ್ನಡಕ್ಕೆ ಕುತ್ತು ಬಂದಿದೆ ಅನೇಕರು ಇವತ್ತು ನಮ್ಮ ಭಾಷೆಯ ಮೇಲೆ ತಪಾಳಿಕೆ ಮಾಡ್ತಾರೆ ಬದುಕಲಿಕ್ಕೆ ಅಂತ ಒಂದು ಕರ್ನಾಟಕದ ಬದುಕನ ಕೃಷ್ಣ ಬಂದಂತವರು ಬೆಂಗಳೂರಿನಲ್ಲಿ ಇವತ್ತು ಕನ್ನಡಿಗರ ಮೇಲೆ ಸವಾರಿ ಮಾಡ್ತಾ ಇದು ಇವತ್ತು ಗ್ರಾಮೀಣವಾಗಿರ್ತಕ್ಕಂಥವರು ಉತ್ತರ ಕರ್ನಾಟಕದ ಬಂದಂಥವ್ರು ಯಾವುದೇ ಬಂದಂತ ನಾವು ಕನ್ನಡದ ಮಕ್ಕಳಿಗೆ ಇವತ್ತು ಕಷ್ಟ ಇವತ್ತು ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ ಕನ್ನಡದಲ್ಲಿ ಮಾತಾಡ್ರೆ ಯಾರೇ ಹೇಳ್ತಾರೆ ಕಹಾಯ್ತು ಅಂತಾರೆ ಕಣ್ಣೆಯೇ ಬದ ಮಾಲೆ ಯಾಕೆ ಯಾಕಬೇಕು ನಮ್ಮ ಕರ್ನಾಟಕ ಇವತ್ತು ಸರ್ವ ಜನಾಂಗದ ಶಾಂತಿ ಅಂತ ಇಂಥ ಕರ್ನಾಟಕದಲ್ಲಿ ಇವತ್ತು ನಮ್ಮನ್ನ ಗಡಿಗಳಲ್ಲಿ ಕೆಣಕುವಂತ ಕೆಲಸ ಪ್ರಚೋದಿಸುವಂತ ಕೆಲಸ ಒಂದು ರಾಯಣನ ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತಂದ್ರೆ ಅನುಮತಿ ತೆಗೆದುಕೊಳ್ಬೇಕು ಕೇಸ್ಗಳ ಹಾಕ್ಸ್ಕೋಬೇಕು ಹಿಂಸೆಯನ್ನು ಅನುಭವಿಸ್ಬೇಕು ಈ ಬ್ರಿಟಿಷನ ವ್ಯಕ್ತ ತನ್ನ ಕುಟುಂಬವನ್ನೇ ಕಳ್ಕೊಂಡಂತ ವೀರ ಉಣಿತ ರಾಣಿ ಚೆನ್ನಮ್ಮ ಕಿಟ್ಟು ಚೆನ್ನಮ್ಮ ಅರ್ಥ ಮಹನೀಯರ ಪ್ರತಿಭೆಗಳನ್ನ ಹಾಕಬೇಕು ಅಂತಂದ್ರೆ ಕೈ ಮುಗಿಕ ದಮ್ಮಯ್ಯ ಅನ್ಬೇಕ ಇವರನ್ನೆಲ್ಲರನ್ನ ಯಾರನ್ನ ಕೇಳಬೇಕು ಕನ್ನಡ ನಾಡಕದಂತ ನಮ್ಮ ಜನಪ್ರತಿನಿಧಿಗಳು ಯಾರೇ ಇರ್ಬೋದು ನಾವು ಈ ಪಕ್ಷ ಆ ಪಕ್ಷ ಹತ್ರ ಎಲ್ಲರೂ ನಮ್ಮವರೇ ಎಲ್ರ ನಮ್ಮ ಸಹ ಈ ನೆಲದ ಋಣವನ್ನ ತೀರಿಸಿ ಕನ್ನಡದ ಕೆಲಸ ಬಂದಾಗ ಇದು ನನ್ನ ಕೆಲಸ ಅಂತ ಹೇಳಿ ಸದನದಲ್ಲಿ ಕೂತು ಮಾಡಿ ಇದು ಕನ್ನಡಿಗರಿಗೆ ತೊಂದರೆ ಆದ್ರೆ ನಾವು ಸಹಿಸಲ್ಲ ಅಂತ ಹೇಳಿ ಅವತ್ತು ನಿಮ್ಮನ್ನ ನಾವೆಲ್ಲರೂ ಪ್ರೀತಿಯಿಂದ ಆರಾಧಿಸ್ತೇವೆ ಇಂಥ ವೇದಿಕೆಗಳಲ್ಲಿ ಸನ್ಮಾನ ಮಾಡ್ತೇವೆ ಹಾಗಾಗಿ ಪ್ರೀತಿಯ ಬಂಧುಗಳೇ ಇಂತಹ ಕಾರ್ಯಕ್ರಮ ನಾವೆಲ್ಲರೂ ಜಾಗೃತಿಗೊಳಿಸಲಿಕ್ಕೋಸ್ಕರ ಹಿಂದೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಂತಹ ಸಂದರ್ಭದಲ್ಲಿ ಅನ್ಯ ರಾಜ್ಯದಲ್ಲಿ ನಾವೆಲ್ಲರೂ ಸಹ ಇವತ್ತು ಅವ್ರದೇ ಆದಂತ ಒಂದು ಸಂಸ್ಕಾರಗಳನ್ನ ಇಟ್ಕೊಂಡು ನಾವೆಲ್ಲರೂ ಸಹ ಒಂದು ಕಡೆ ಈ ರೀತಿಯ ಸೇರ್ಕೊಂಡು ಬ್ರಿಟಿಷರನ್ನ ಭಾರತ ಬಿಟ್ಟು ತೊಡಗಿ ಅನ್ನಂತ ಸಂಗ್ರಾಮಕ್ಕೆ ನಾವೆಲ್ಲರೂ ಸಹ ಒಂದು ಸಜ್ಜಾದಂತರು ಹಾಗಾಗಿ ಇಂತ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಕನ್ನಡದ ವಿಚಾರ ಬಂದಾಗ ಭಾಷಾ ವಿಚಾರ ಬಂದಾಗ ಗಡಿಯ ವಿಚಾರ ಬಂದಾಗ ನಾವೆಲ್ಲರೂ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ಮಾಡ್ತಾ ರೂ ಒಗ್ಗಟ್ಟಾಗಿರಬೇಕೆ ಹೊರತು ನಮ್ಮ ನಮ್ಮ ವಿಚಾರಗಳಲ್ಲಿ ನಾವು ಅನ್ಯತಾ ವ್ಯವಸ್ಥೆ ನಮ್ಮ ನಮ್ಮವರಿಗೆ ನಾವು ಕೇಳನ್ನ ಬಯಸುವಂತ ಕೆಲಸ ಆಗಬಾರದು ಆ ಕಾರಣಕ್ಕೋಸ್ಕರ ಹೆಚ್ಚು ಮಾತು ಬೇಡ ಒಂದೇ ಒಂದು ಮಾತನ್ನ ಹೇಳುವ ಮುಖಾಂತರ ಇದಿಟ್ಟೆ ದೀಪಕ್ ಮಾತನಾಡಿದ್ರು ನೀರಾವರಿ ವಿಚಾರವಾಗಿ ಸ್ವಾತಂತ್ರ್ಯ ಬಂದು ಎಪ್ಪತ್ತು ಎಲ್ಲರ ಭವಿಷ್ಯ ಉಜ್ವಲ ಆಗ್ಬೇಕಂದ್ರ ನಮ್ಮದೇನಾಗಬೇಕಂದ್ರೆ ಒಂದು ಶಿಕ್ಷಣ ಒಂದು ಆರೋಗ್ಯ ಒಂದು ಕರೆಂಟ್ ಏನ್ರಿ ಒಂದು ನೀರಾವರಿ ಇವ್ರು ನಾಲ್ಕು ಬಿಟ್ಟ ಉಳಿದ ಎಲ್ಲಾ ಬಾಕಿಗಳನ್ನ ಸಂದರ್ಭದಲ್ಲಿ ಸುಪ್ರೀಂ ಇಟ್ಟ ನಾವು ಬ್ಯಾನ್ ಮಾಡ್ಬೇಕು ತಗುಲಿವಿ ಕೇಳ ಇವ್ರ ಗೌರಭೋಗ್ಯಗಳು ಯಾವ್ಯಾವ ಸರ್ಕಾರ ಮಾಡಿರಲಿ ಅದು ಅದ್ ಯಾವ ಸರ್ಕಾರ ಮಾಡಿರ್ಲಿ ಯಾಕಂದ್ರೆ ನಮ್ನೆಲ್ಲ ವೀಕ್ಷಕರು ಮಾಡ್ಯಾರ ಅವರು ರಾಜಕಾರಣಿಗಳು ನಮ್ಮನೆಲ್ಲ ವೀಕ್ಷಕರು ಮಾಡಾರೆ ನಾವು ವೀಕ್ಷಕರಾಗ್ಬಾರ್ದು ಇವೆಲ್ಲ ಯೋಜನೆಗಳು ಕಂಡು ಆಗಬೇಕು ನಮ್ಗೆ ನೀರಾ ಕೊಡ್ರಿ ನಮ್ಗೆ ಕರೆಂಟ್ ಕೊಡ್ರಿ ನಮ್ಮ ಮಾತೃಭಾಷೆ ನಾವು ಪ್ರೀತಿಸೋಣ ನಮ್ಮ ಗಡಿಯಲ್ಲಿ ಇರ್ತಕ್ಕಂಥ ಕನ್ನಡಿಗರಿಗೆ ಯಾಕೆ ಮಾಡ್ತಾ ಇದ್ದಾರ ಯಾಕೆ ಹೇಳ್ತಾ ಇದ್ದೀನಿ ಸುಂದ್ರ ಯಾಕೆ ಅಧ್ಯಕ್ಷರು ಗೊತ್ತಿಲ್ಲ ಪ್ರತಿ ಕನ್ನಡ ಶಾಲೆ ಬಗ್ಲೂ ಒಂದು ಮರಾಠಿ ಶಾಲೆ ತೆಗೆದ ಕನ್ನಡ ಶಾಲೆಗಳಲ್ಲಿ ಬಂದು ಮಾಡ್ತಾ ಇದ್ದಾರ ನಾನು ಎಷ್ಟೋ ಸಲ ಶಿಕ್ಷಣ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಮನವಿ ಪಡೆದೀನಿ ಭಾರತದ ಕನ್ನಡ ಶಾಲೆಗಳ ಕನ್ನಡಿಗರ ನಿಯೋಗವನ್ನು ಕರ್ಕೊಂಡು ಹೋಗಿ ಅದಕ್ಕೆ ಇನ್ನೊಂದ್ಸಲ ನಿಯೋಗವನ್ನು ಕರ್ಕೊಂಡು ಮೆನವರಿಗೆ ಬರ್ತೀವಿ ನಮ್ ಜೊತೆಗೆ ನೀವು ಬರ್ಬೇಕು ಶಿಕ್ಷಣ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂತ ಕೆಲಸವನ್ನ ನಮ್ಮ ಭಾಗದ ಶಾಸಕರ ಕರ್ಕೊಂಡು ಮಾಡೋಣ ಪ್ರೀತಿಯೋ ಯಾಕೆ ಮಾಡ್ಬೇಕಾಗಿದ್ರೆ ನಾವು